ನಮಸ್ಕಾರ, ವನಜಾ ಮಲ್ನಾಡ್ ಬಂದಾಯಿತು, ಹೊಸ ವಿಡಿಯೋ ತಂದಾಯಿತು. ಇವತ್ತಿನ ವಿಡಿಯೋ ಬಂದು ದೋಸೆ ಹಿಟ್ಟು ಅಥವಾ ಇಡ್ಲಿ ಹಿಟ್ಟು ಮಿಕ್ಕಿರುತ್ತೆ ಅಲ್ವಾ, ಅದನ್ನು ನಾವು ಫ್ರಿಜ್ಜಲ್ಲಿ ಇಟ್ಟಿರ್ತೀವಿ. ಫ್ರಿಜ್ಜಲ್ಲಿ ಇಟ್ಬಿಟ್ಟು ಒಂದು 2-3 ದಿನ ಬಿಟ್ಟು ಮಾಡ್ಕೊಳ್ಬೇಕು ಅಂದಾಗ ಆ ಹಿಟ್ಟು ಈ ರೀತಿ ಇರುತ್ತೆ, ಗಟ್ಟಿ ಇರುತ್ತೆ ಅಲ್ವಾ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದನ್ನು ಸಮವಾಗಿ ಕರೆಕ್ಟ್ ಬರೋಂಗೆ ಮಾಡಿಕೊಂಡು ಅದಕ್ಕೆ ಉಪ್ಪು, ಒಂದೇ ಒಂಚೂರು ಸೋಡಾ ಪುಡಿನ ಮಿಕ್ಸ್ ಮಾಡಿಕೊಂಡು ನೀರು ಎಷ್ಟು ಬೇಕಾಗುತ್ತೋ ಅಷ್ಟು ನೀರು ಹಾಕ್ಕೋಬೇಕು. ಹೀಗೆ ಹಾಕಿ ನೋಡಿ, ಈ ಥರ ನಾವು ಸೌಟ್ನಲ್ಲಿ ಮಿಕ್ಸ್ ಮಾಡಿದ್ರೆ ಇಷ್ಟು ಚೆನ್ನಾಗಿ ಬರುತ್ತೆ. ಹೀಗೆ ಇವಾಗ ಇಡ್ಲಿ ಮಾಡ್ಕೊಳ್ಳೋದು. ಇಡ್ಲಿ ಸ್ಟ್ಯಾಂಡು ಕುಕ್ಕರ್ ಇದ್ದರೆ ಸಾಕು, ಇಡ್ಲಿ ಮಾಡ್ಕೊಳ್ಬೋದು. ಇಡ್ಲಿ ಕುಕ್ಕರೇ ಬೇಕು ಅಂತ ಇಲ್ಲ, ಮಾಮೂಲಿ ಕುಕ್ಕರು ನಮ್ಮ ಹತ್ರ ಇರೋದು ಕೂಡ ಆಗುತ್ತೆ. ನಾನು ಇದಕ್ಕೆ ಇಡ್ಲಿ ತಟ್ಟೆಗಳಿಗೆ ಎಣ್ಣೆ ಏನು ಸಹ ಹಾಕಿಲ್ಲ, ಬರೀ ನೀರಲ್ಲಿ ತೊಳೆದು ನೀರಲ್ಲಿ ಇದು ಮಾಡಿದ್ದೀನಿ ಅಷ್ಟೇ. ನೀರೇ ಇರೋದು, ಎಣ್ಣೆ ಅಂತೂ ಸವರಿಲ್ಲ. ಅದರಲ್ಲೂ ತುಂಬ ಚೆನ್ನಾಗಿ ಬರ್ತವೆ, ಎಣ್ಣೆ ಬೇಕಾಗೇ ಇಲ್ಲ. ಇವಾಗ ನಾನು ಇಡ್ಲಿನ ಹಾಕೋದು ಹೇಗೆ ಅಂತ ನೋಡೋಣ ಬನ್ನಿ. ಈ ಥರ ತಟ್ಟೆ ಇಡ್ಲಿಗೆ ರೆಡಿ ಮಾಡ್ತಾ ಇರೋದು. ತಟ್ಟೆ ಇಡ್ಲಿ 2 ಸೌಟು, ಪುಟ್ಟು ಸೌಟಲ್ಲಿ 2 ಸೌಟು ಹಾಕ್ಬಿಟ್ಟು ಈ ರೀತಿ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ. ಇಷ್ಟೇ ನೋಡಿ, ಸಿಂಪಲ್ಲಾಗಿ ಮಾಡ್ಕೊಳ್ಬೋದು. ದೋಸೆ ಹಿಟ್ಟು ಒಂದು ದಿವಸ ದೋಸೆ ಮಾಡ್ಕೊಳ್ಬೋದು, ಇನ್ನೊಂದು ದಿವಸ ಇಡ್ಲಿ ಮಾಡ್ಕೊಳ್ಬೋದು. ಒಂದೇ ಹಿಟ್ಟಲ್ಲಿ 2 in 1 ಮಾಡ್ಕೊಳ್ಬೋದು. ಆಬ್ವಿಯಸ್ಲಿ ತುಂಬ ಚೆನ್ನಾಗಿರುತ್ತೆ. ಬಟ್ ಏನಪ್ಪ ತಿಂಡಿ ಮಾಡೋದು, ಇವತ್ತು ದೋಸೆ ಆಯಿತು, ನಾಳೆ ಏನು ಮಾಡೋದು ಅಂತ ಯೋಚನೆ ಮಾಡುವಂಗೆ ಇಲ್ಲ. ಇಡ್ಲಿ ದೋಸೆ ಇಟ್ಟಿದ್ರೆ ಇಡ್ಲಿ ಮಾಡ್ಕೋಬೋದು, ಇಡ್ಲಿ ಇಟ್ಟಿದ್ರೆ ದೋಸೆ ಮಾಡ್ಕೊಳ್ಬೋದು. ಆರಾಮಾಗಿ ಬೇಗ ಮಾಡಿಕೊಂಡು ಬೇಗನೆ ನಾವು ರೆಡಿ ಮಾಡ್ಕೊಳ್ಬೋದು. ಹೀಗೆ 6 ತಟ್ಟೆ ಬಂದಿರುತ್ತೆ. 6 ತಟ್ಟೆಗೂ ಹೀಗೆ ಹಾಕ್ಬಿಟ್ಟು ಇಡ್ಲಿ ಸ್ಟ್ಯಾಂಡಿಗೆ ಇಟ್ಬಿಟ್ಟು ಲಾಕ್ ಮಾಡಿದ್ರೆ ಇದ್ರ ಕೆಲಸ ಮುಗ್ದೋಗುತ್ತೆ. ಈ ಇಡ್ಲಿ ಕೂಡ ನಾವು ಚಟ್ನಿ ಮಾಡ್ಕೊಳ್ಬೋದು, ಅಥವಾ ಚಿಕನ್ನು ಅಥವಾ chicken chops, mutton sambar, mutton ಕುರ್ಮನು ಯಾವುದ್ರ ಜೊತೆಗಾದ್ರೂ, ಅಥವಾ ಅವರೆಕಾಳು ಸೀಸನ್ ಆಗಿರೋದ್ರಿಂದ ಅವರೆಕಾಳು ಗೊಜ್ಜು ಮಾಡ್ಕೊಳ್ಬೋದು. ಮೊಟ್ಟೆ ಹಾಕಿ ಅವರೆಕಾಳು ಗೊಜ್ಜು ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಆ ಥರನೂ ಕೂಡ ಮಾಡ್ಕೊಳ್ಬೋದು. ಎನಿವೆ ಯಾವ್ದು ಜೊತೆಗಾದ್ರೂ ನಾವು ಇದನ್ನು ಸರ್ವ್ ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ.
ಇವಾಗ ಎಲ್ಲ ನೋಡಿ ಇಡ್ಲಿ ಸ್ಟ್ಯಾಂಡಿಗೆ ಎಲ್ಲ ಹಿಟ್ಟಾಗಿದೆ. ಈಗ ಲಾಕ್ ಮಾಡೋದಷ್ಟೇ, ಇಷ್ಟೇ ಲಾಕ್ ಮಾಡಿದ್ರೆ ಮುಗ್ದೋಯ್ತು. ಈಗ ನಾನೊಂದು ಕುಕ್ಕರು ಸ್ಟವ್ ಆನ್ ಮಾಡಿಕೊಂಡು ಕುಕ್ಕರ್ ಇಟ್ಕೊಂಡಿದ್ದೀನಿ. 10 ಲೀಟ್ರ್ ಕುಕ್ಕರ್ ಇದು. ಏಕೆಂದರೆ ಇಡ್ಲಿ ಸ್ಟ್ಯಾಂಡ್ ಹತ್ರ ಇರೋದ್ರಿಂದ 10 ಲೀಟ್ರ್ ಕುಕ್ಕರ್ ಬೇಕಾಗುತ್ತೆ. ತಳಕ್ಕೆ ಒಂದು ಅರ್ಧ ಲೀಟ್ರಷ್ಟು ನೀರು ಹಾಕ್ಬಿಟ್ಟು ಕಾಯಕ್ಕಿಟ್ಟಿದ್ದೆ. ಇವಾಗ ನೋಡಿ ಕ್ಲೋಸ್ ಮಾಡ್ತೀನಿ. ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡಿಬಿಟ್ಟು ಒಂದು ಗ್ಲಾಸನ್ನು ಈ ರೀತಿ ಮುಚ್ಚಿದ್ರೆ ಸಾಕು. 12 ನಿಮಿಷ ಬೇಯಿಸಿದ್ರೆ ಇಡ್ಲಿ ರೆಡಿಯಾಗುತ್ತೆ. ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿರುತ್ತೆ ನೋಡಿ, ರೆಡಿಯಾಗಿದೆ ಇಡ್ಲಿ. ಎಣ್ಣೆನೇ ತಳಕ್ಕೆ ಹಾಕಬೇಕು ಅಂತ ಏನಿಲ್ಲ ನೋಡಿ, ನೀಟಾಗಿ ಬರುತ್ತೆ. ಎಷ್ಟು ನೀಟಾಗಿ ಬಂದಿದೆ ನೋಡಿ ತಟ್ಟೆ ಇಡ್ಲಿ. ಇದರಲ್ಲಿ ದೋಸೆನೂ ಕೂಡ ನಾವು ಮಾಡ್ಕೊಂಡಿದ್ವಿ. ದೋಸೆನೂ ಚೆನ್ನಾಗಿ ಬರುತ್ತೆ, ಇಡ್ಲಿನೂ ಚೆನ್ನಾಗಿ ಬರುತ್ತೆ, ಎರಡೂ ಕೂಡ ಚೆನ್ನಾಗಿ ಬರುತ್ತೆ. ಏನಿಲ್ಲ, ಅವಲಕ್ಕಿ, ಉದ್ದಿನಬೇಳೆ, ಅಕ್ಕಿ ಇಷ್ಟ ಹಾಕಿದ್ದೀನಿ ಅಷ್ಟೇ. ಸ್ವಲ್ಪ ಮೆಂತ್ಯ, ಒಂದು ಸ್ಪೂನಷ್ಟು ಮೆಂತ್ಯ ಹಾಕಿದ್ದೀನಿ. ಅಷ್ಟು ಬಿಟ್ಟರೆ ಮತ್ತೇನು ಹಾಕಿಲ್ಲ. ಗ್ರೈಂಡರಲ್ಲಿ ರುಬ್ಬಿರೋದು, ಮಿಕ್ಸಿಲಲ್ಲ, ಗ್ರೈಂಡರಲ್ಲಿ ರುಬ್ಬಿರೋದು. ಗ್ರೈಂಡರಲ್ಲಿ ರುಬ್ಬಿದರೆ ತುಂಬ ಚೆನ್ನಾಗಿ ಬರ್ತವೆ, ಸ್ಮೂತಾಗಿ ಇಡ್ಲಿ ತುಂಬ ಚೆನ್ನಾಗಿ ಬರ್ತವೆ. ಈ ಮಲ್ಲಿಗೆ ಇಡ್ಲಿ ಥರನೂ ಮಾಡ್ಕೊಳ್ಬೋದು. ಈ ಥರ ಪೀಸ್ಗಳು ಮಾಡ್ಕೋಬೋದು, ಅಥವಾ ಈ ತಟ್ಟೆ ಇಡ್ಲಿ ಫುಲ್ಲು ಹಂಗೇನೆ ತೊಗೊಂಡು ಹಾಗೇನೂ ತಿನ್ಬೋದು. ಈ ಥರ ಪೀಸಸ್ ಮಾಡ್ಕೋಬೋದು, ಅಥವಾ 2 ಪೀಸ್ ಮಾಡ್ಬೋದು, 4 ಪೀಸ್ ಮಾಡ್ಕೋಬೋದು. ನಿಮಗೆ ಹೆಂಗೆ ಅನುಕೂಲ ಆಗುತ್ತೆ ಆ ಥರ ಪೀಸ್ ಮಾಡಿಕೊಂಡು ಕೂಡ. ಈಗ ನೀರು ಹೆಚ್ಕೊಂಡು ಒಂದು ಚಾಕು ತೊಗೊಂಡು ಈ ಥರ ತೆಗೆದ್ರೆ ತುಂಬಾ ನೀಟಾಗಿ ಬರುತ್ತೆ, ಒಂದು ಚೂರು ಏನೂ ಆಗಲ್ಲ. ನೋಡಿ ಕೆಳಗಡೆ ಎಷ್ಟು ನೀಟಾಗಿ ಅಂಟಿಲ್ಲ ಏನಿಲ್ಲ. ಎಲ್ಲರೂ ಎಣ್ಣೆ ಹಾಕಬೇಕು ಹಾಗೆ ಹೀಗೆ ಅಂತಾರೆ, ಯಾವುದು ಬೇಕಾಗಿಲ್ಲ, ಹಾಗೇ ಬರುತ್ತೆ. ತುಂಬ ನೀಟಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮಟನ್ ಸಾರಿಗಂತೂ ಎಕ್ಸ್ಪೆಷಲಿ ತುಂಬಾ ಟೇಸ್ಟ್ ಇರುತ್ತೆ. ಆ ಚಿಕನ್ ಚಾಪ್ಸ್ ಜೊತೆಗೂ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಚಿಕನ್ ಚಾಪ್ಸ್ ಜೊತೆಗೆ ತಿಂತಾ ಇರೋದು, ಹಾಗಾಗಿ ಎಕ್ಸ್ಟ್ರಾರ್ಡಿನರಿ ಟೇಸ್ಟು ತುಂಬಾ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಹಾಕ್ಕೊಂಡು ಇಡ್ಲಿನ ಪೀಸಸ್ ಮಾಡಿ ಹಾಕ್ಕೊಂಡು ತಿನ್ಬೋದು. ಇಡ್ಲಿ, ತಟ್ಟೆ ಇಡ್ಲಿ, ಇಡೀ ಇಡ್ಲಿನೇ ಆದರೂ ಹಾಕ್ಕೊಳ್ಬೋದು. ನಾಳೆ ಇನ್ನೊಂದು ಹೊಸ ವೀಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.